ಸಾವಿರ ಹಳ್ಳಿಯ ಸರದಾರ ಮಂದ ನೋಡೋ. ಕುರುಕ್ಷೇತ್ರದಿಂದ ಬಂದ ಪಾರ್ಥನು, ಕುಲಕೋಟಿ ಕನ್ನಡಿಗರ ಕಿಚ್ಚನು. ಕುರುಕ್ಷೇತ್ರದಿಂದ ಬಂದ ಪಾರ್ಥನು, ಕುಲಕೋಟಿ ಕನ್ನಡಿಗರ ಕಿಚ್ಚನು. ಗಡ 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 ಗುಡು ಗುಡು.
ಮೋಸ! ನನಗೆ ಮೋಸ ಮಾಡಿ ಈ ಪ್ರಳಯಾಂತಕ ಉಗ್ರಯ್ಯನಿಗೆ ಮೋಸ! ಲೇ ಪಾಟೀಲ, ನನ್ನ ಪ್ರಾಣ ಸ್ನೇಹಿತನೆಂದು ನಂಬಿ ವಿಶ್ವಾಸದಿಂದ ನಿನ್ನನ್ನು ನಂಬಿ ನನ್ನ ಎಲ್ಲ ವ್ಯವಹಾರಗಳನ್ನು ನಿನಗೆ ಒಪ್ಪಿಸಿದರೆ ಅರ್ಧ ಹಣವನ್ನು ಲಪಟಾಯಿಸಿ ಉಳಿದ ಹಣವನ್ನು ಲೆಕ್ಕಕ್ಕೆ ಹಚ್ಚಿರುವೆ. ನಿನ್ನನ್ನು ನಂಬುವ ಮೊದಲು ಒಂದು ನಾಯಿಯನ್ನು ನಂಬಿದ್ದರೆ ನಿಯತ್ತಾಗಿರುತ್ತಿತ್ತು.
ನೀನು ನಿಯತ್ತಾಗಿದ್ದರೆ ನಾನು ನಿಯತ್ತಾಗೇ ಇರುತ್ತಿದ್ದೆ. ಮುಗ್ಧ ಜನರ ಕಣ್ಣಿಗೆ ಮಣ್ಣೆರಚಿ ಭ್ರಷ್ಟ ರಾಜಕೀಯದ ಕುತಂತ್ರದಿಂದ ರಾಜ್ಯದ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡೆದಿರುವೆಲ್ಲ, ನೀನೆಂತ ಇರಬೇಕು?
ಲೇ ಪಾಟೀಲ, ಈ ರಾಜ್ಯದ ಮಂತ್ರಿಯಾದ ನನಗೆ ನಾಯಿ ಎಂದು ಬಗಳುತ್ತಿರುವೆ ಲೋಚ. ನೋಡು, ಸುಮ್ಮನೆ ನನ್ನ ಹಣವನ್ನು ನನಗೆ ಒಪ್ಪಿಸಿದರೆ ಸರಿ, ಇಲ್ಲವಾದರೆ ನನ್ನ ಬಂದೂಕಿಗೆ ಬಲಿಯಾಗುವೆ.
ಬಲಿಯಾಗುವುದಕ್ಕೆ ನಾನೇನು ಕಾಡಿನಲ್ಲಿ ಬೇಟೆಯಾಡುವ ಗುಳ್ಳೆ ನರಿಯಲ್ಲ. ನಿಮ್ಮಂತವರನ್ನು ಬೇಟೆಯಾಡುವ ಹೆಬ್ಬುಲಿ ಪ್ರಶಾಂತ್ ಪಾಟೀಲ್.
ನೋಡು ಉಗ್ರಯ್ಯ, ಇದರ ಮೇಲೆ ನಿನ್ನ ಹಣ ಕಿತ್ತುಕೊಳ್ಳುತ್ತೇನೆ ಎಂದು ಹಠ ಸಾಧಿಸಿದರೆ ನಿನ್ನ ಉರುಳುವುದು ನಿನ್ನ ಘಾಟ.
ಘಟ. ಈ ನಾಡು ನಾಯಕನ ಘಾಟ ಉರುಳಿಸುವವರು ಈ ಬ್ರಹ್ಮಾಂಡದಲ್ಲಿ ಇನ್ನು ಯಾರು ಒಟ್ಟಿಲ್ಲ. ಲೇ ಪಾಟೀಲ, ಹಣಕ್ಕಾಗಿ ಹೆಣ ಆಗಬೇಡ. ಸುಮ್ಮನೆ ನನ್ನ ಹಣವನ್ನು ನನಗೆ ಒಪ್ಪಿಸಿ ಶರಣಾಗು.
ಶರಣಾಗಲು ನಾನೇನು ಸಣ್ಣನಲ್ಲ. ನಿಮ್ಮಂತ ಪುಂಡರಗಳ ಹುಟ್ಟು ಅಡಗಿಸುವ ಪುಂಡರ ಗಂಡ ಈ ಪ್ರಶಾಂತ್ ಪಾಟೀಲ್. ಉಗ್ರಯ್ಯ, ನೀನೇನು ಶ್ರಮಪಟ್ಟು ಗಳಿಸಿದ ದುಡ್ಡಲ್ಲ. ರಾಜಕೀಯದ ಕುತಂತ್ರದಿಂದ ಈ ಮುಗ್ಧ ಜನಗಳ ಋಣ ಮುರಿದು ಸಂಪಾದಿಸಿದ ಸಂಪತ್ತು. ಪಾಪದ ಹಣ ಪರರ ಪಾಲ.
ಏ ಪಾಟೀಲ, ಪಾಲು ತೆಗೆದುಕೊಳ್ಳಲು ನೀನೇನು ನಮ್ಮ ತಂದೆಗೆ ಹುಟ್ಟಿದವನೇನೆ ಬಚ್ಚ?
ಏ ಉಗ್ರಯ್ಯ! ನಿನ್ನ ಬಾಯಿ ಹಿಡಿತದಲ್ಲಿರಲಿ. ಹಿಡಿತ ತಪ್ಪಿದರೆ ನಿನ್ನ ರಾಜಕೀಯಕ್ಕೆ ನಿನ್ನ ಕುತಂತ್ರದ ಬದಲಾವಣೆಯಾಗುತ್ತದೆ.
ಮಂಗಲ ಮಂಗಲ ಹಾಡಲು ಬಂದರೆ ಸ್ಮಶಾನಕ್ಕೆ ಕಳಿಸುವ ಯಮನನು. ಲೇ ಪಾಟೀಲ, ಸುಮ್ಮನೆ ಎಗರಾಡಬೇಡ. ಈ ರಣರುದ್ಧನಿಗೆ ಮುಗಿಯಿತು ಪಾಟೀಲ ಈ ಭೂಮಿಯ ಋಣ.
ನೋಡೈತೆ ತಾಲೂಕದ ರೋಡ್ ಎಂದೈತೆ.
ನಿಮ್ಮಿಂದ ನೀವೇ ಈ ಭೂಮಿಯ ಋಣವನ್ನು ಮುಗಿಸಿಕೊಂಡರೆ ನಮ್ಮ ಸೇಡು ಹೇಗೆ ತೀರುವುದು ಉಗ್ರಯ್ಯ?
ಲೇ ಉಗ್ರಯ್ಯ ಪಾಟೀಲ, ನಿಮ್ಮ ರಾಜಕೀಯದ ಕಿಚ್ಚಿನಿಂದ ನಮ್ಮ ರೈತ ಮನೆತನಕ್ಕೆ ಕುತ್ತು ತಂದಿರುವಿರಿ. ನೀವು ಒಂದೇ ಸಾರಿ ಸತ್ತರೆ ನಮ್ಮ ರೋಷ ತೀರುವುದಿಲ್ಲ.
ಲೇ ಬ್ರಹ್ಮ, ನಿನ್ನಂತ ರೋಷಿಗಾರರು ಯಾರೂ ಬದುಕಿಲ್ಲ ಈ ನನ್ನ ಕೈಯಲ್ಲಿ. ಸುಮ್ಮನೆ ನನ್ನನ್ನು ಕೆಣಕಬೇಡ. ಮೊದಲು ಈ ಪಾಟೀಲನನ್ನು ಮುಗಿಸಿ ಆನಂತರ ನಿನ್ನನ್ನು ನೋಡಿಕೊಳ್ಳುತ್ತೇನೆ. ಏ ಪಾಟೀಲು, ಮುಗಿಯಿತು ನಿನ್ನ ಆನು ಭಾವಿಸು ಮಗನೇ.
ನನ್ನನ್ನು ಸೂಟ್ ಮಾಡಿದರೆ ನಿನಗೇನು ಲಾಭ? ನಾವಿಬ್ಬರು ಒಂದಾದರೆ ಈ ನಮ್ಮ ವೈರಿಗಳ ಕತೆ ಮುಗಿಸಬಹುದು. ನಿಮ್ಮ ಹಣ ನನ್ನ ಹತ್ತಿರವಿದೆ.
ಮತ್ತೆ ಇಷ್ಟೊತ್ತು ವಾದ ಮಾಡಿದ್ದು?
ನಿಮಗೆ ತಮಾಷೆ ಮಾಡಿದೆ. ಮೊದಲು ಈ ವೈರಿಗಳ ಹೆಡೆಮುರಿಗೆ ಕಟ್ಟಬೇಕು.
ನಮ್ಮ ಹೆಡೆಮುರಿ ಕಟ್ಟುವ ಮೊದಲು ನಿಮ್ಮ ಚಟ್ಟ ನಾವು ಕಟ್ಟುತ್ತೇವೆ. ಏ ಉಗ್ರಯ್ಯ, ನಮ್ಮಣ್ಣ ರಾಜಕೀಯಕ್ಕೆ ಬಂದರೆ ನಿಮ್ಮ ಆಟ ಏನು ನಡೆಯುವುದಿಲ್ಲವೆಂದು ನಮ್ಮ ಅತ್ತಿಗೆ ಶೀಲಗೆಡಿಸಿ ಪಾಟೀಲ, ನೀನು ಸೇರಿ ಕೊಲೆ ಮಾಡಿರುವೆ.
ದೇವಿಕ ಎನ್ನುವ ರಾಕ್ಷಸಿಯನ್ನು ನಮ್ಮ ಮನೆಗೆ ಪ್ರವೇಶ ಮಾಡಿಸಿ ನನ್ನನ್ನು ಮನೆಯಿಂದ ಹೊರ ಹಾಕಿಸಿದ್ರಿ. ಎಲ್ಲ ವಿಷಯವನ್ನು ಆ ಶ್ರೀಪತಿ ನಮಗೆ ತಿಳಿಸಿದ್ದಾನೆ.
ಎಲ್ಲ ವಿಷಯವನ್ನು ತಿಳಿದುಕೊಂಡು ಬಂದಿರುವ ನಮ್ಮ ಜೊತೆ ಯುದ್ಧ ಮಾಡಲು.
ನಿಮ್ಮ ಜೊತೆ ಯುದ್ಧ ಮಾಡಲು ನೀವೇನು ವೀರರಲ್ಲ. ವಿಷ ತುಂಬಿದ ಘಟಸರ್ಪಗಳು. ನಿಮ್ಮ ಘಟಸರ್ಪಗಳ ಗರ್ವವನ್ನು ಇಳಿಸಿದಾಗಲೇ ನಮ್ಮ ಮನಸ್ಸಿಗೆ ಶಾಂತಿ.
ಶಾಂತಿ. ನಮ್ಮ ಗರ್ವ ಇಳಿಸಿ ನಿಮ್ಮ ಮನಃಶಾಂತಿ ಮಾಡಿಕೊಳ್ಳಲು ಬಂದರೆ ಕ್ಷಣಾರ್ಥದಲ್ಲಿ ಬಂದೊದಗೋ ನಿಮಗೆ ಸಾವು. ಅದು ಈ ಗಂಡ ಬೇರುಳ್ಳ ದಂಡನಾಯಕರಿಂದ.
ದಂಡ.
ತಂಡ ನಾಯಕರೆಂದು ಜಂಬ ಕೊಚ್ಚಿಕೊಳ್ಳುವ ನಿಮ್ಮನ್ನು ಕೊಚ್ಚಿ ಹಾಕಲು ಗಟ್ಟಿ ನಿರ್ಧಾರ ಮಾಡಿಯೇ ಬಂದಿರುವೆವು. ನಿಮ್ಮ ಪ್ರಾಣ ಯಾವ ರೀತಿ ತೆಗೆಯಬೇಕು ಎಂದು.
ಪ್ರಾಣ, ನಮ್ಮ ಪ್ರಾಣ, ನಮ್ಮ ಪ್ರಾಣ ತೆಗೆಯುವ ಸೂರ ಇನ್ನೂ ಹುಟ್ಟಿಲ್ಲ ಈ ಬ್ರಹ್ಮಾಂಡದಲ್ಲಿ. ನಮ್ಮ ಪ್ರಾಣ ತೆಗೆಯುತ್ತೇನೆ ಎಂದು ಚೆಂಬ ಕೊಚ್ಚಿಕೊಂಡರೆ ಕ್ಷಣಾರ್ಧದಲ್ಲಿ ಉರುಳಿ ಹೋಗುವುದು ನಿಮ್ಮ ಅಣ್ಣ ತಮ್ಮಂದಿರ ಘಾಟ.
ನಿಮ್ಮಪ್ಪನಿಗೆ ನೀ ಹುಟ್ಟಿದ ಮಗ ಆಗಿದ್ದರೆ ಮುಟ್ಟಿ ನೋಡು ಈ ಜೋಡಿ ಹುಲಿಗಳನ್ನು.
ಹಗಲಿರುಳೆನ್ನದೆ ಭೂತಾಯಿಯ ಒಡಲಲ್ಲಿ ದುಡಿಯುವುದು, ಫಲವತ್ತಾದ ಬೆಳೆ ತೆಗೆದು ಇಡೀ ಜಗತ್ತಿಗೆ ಹಸುವು ಇಂಗಿಸುವ ರೈತ ಕುಲ ನಮ್ಮದು. ರೈತರ ಉಸಿರು ನಿಂತರೆ ನಿಮ್ಮಂಥ ಸಮಾಜಘಾತಕರ ಹೆಡೆಮುರೆ ಕಟ್ಟಬೇಕಾಗುತ್ತದೆ. ಎಚ್ಚರ!
ಎಚ್ಚರ! ಎಚ್ಚರ ಹೇಳುವ ಹುಚ್ಚರಿಗೆಲ್ಲಿ ಗೊತ್ತಾಗಬೇಕು ನಮ್ಮ ಪವರ್. ನಾವು ಈ ನಾಡಿನ ದೊರೆಗಳು. ನಮ್ಮಿಂದ ನೀವು ಅನ್ನ ತಿನ್ನುತ್ತಿರುವಿರಿ ಎಂಬುದನ್ನು ಮರೆಯಬೇಡಿ.
ಲೇ ಗುರು ಬ್ರಹ್ಮ, ರಾಜವೈಭೋಗದಲ್ಲಿ ಮೆರೆಯುವ ರಾಜ್ಯರು ನಾವು. ನಮ್ಮನ್ನು ಎದುರು ಹಾಕಿಕೊಂಡರೆ ಇನ್ನೂ ನಿಮ್ಮ ಕಷ್ಟ ಪಡುತ್ತಿಲ್ಲವೇ? ನಾವು ರೊಚ್ಚಿಗೆ ಹೇಳುವ ಮೊದಲು ಇಲ್ಲಿಂದ ಕಾಲು ಕಿತ್ತರೆ ಸರಿ, ಇಲ್ಲವಾದರೆ ಈ ಪ್ರಶಾಂತ್ ಪಾಟೀಲನೆಂಬ ಬೌದ್ಧೂರನ ಕೈಯಲ್ಲಿ ನಿಮ್ಮ ಅಣ್ಣ ತಮ್ಮಂದಿರ ಘಾಟ ಉರುಳುವುದು.
ನಿಮ್ಮಪ್ಪನಿಗೆ ನೀ ಹುಟ್ಟಿದ ಮಕ್ಕಳೇ ನೀವಾಗಿದ್ದರೆ ಮುಟ್ಟಿ ನೋಡು ಈ ಸಿಂಹದ ಮರಿಗಳನ್ನು.
ನಮ್ಮ ಹುಟ್ಟಿನ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಗಳು ತಿರುವಿರಲೇ ಲೋಚ.
ಬೋಳಿಯ ಮಗ ಅಲ್ಲಲೇ, ಸೂಳೆ ಮಗನೇ, ನಿನ್ನ ಸಾವಿನ ಮುಹೂರ್ತ ಬಂದಾಯಿತು. ಸಹೋದರ ಬ್ರಹ್ಮ, ಎತ್ತು ನಿನ್ನ ಖಡ್ಗವನ್ನು, ಕತ್ತರಿಸೋಣ ಈ ಎರಡು ಕೋಣೆಗಳನ್ನು.
ಏ ಗುರು ಪ್ರಭು, ನಿಂತುಕೊಳ್ಳಿ. ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ನಿಮ್ಮ ಎದೆ ಗುಂಡಿಗೆ ಸೀಳುವೆನು. ಲೇ ಗುರು, ನನಗೆ ಬಾಯಿಗೆ ಬಂದ ಹಾಗೆ ಮಗಳಿದ್ದೇನೆ. ಗೋಳಿಯ ಮಗನೇ, ಅನುಭವಿಸು ಮಗನೇ ನನ್ನ ಗುಂಡಿನ ಏಟನ್ನು.
ತಂಗಿ ದೇವಿಕಾ, ಇದೆಂತ ಅನಾಹುತ ಆಯ್ತಮ್ಮ?
ಇರ್ಲಿ ಬಿಡಕ್ಕ, ನನ್ನಂತ ಪಾಪಿಗೆ ಸರಿಯಾದ ಶಿಕ್ಷಣೆ ಆಯ್ತು. ನಮ್ಮ ಉಗ್ರ ಮೌನದ ಮಾತನ್ನು ಕೇಳಿ ಧರ್ಮದ ಮನೆಯನ್ನು ಒಡೆದ ಕರ್ಮದ ಸೊಸೆ ಅಕ್ಕನನು ಕರ್ಮದ ಸೊಸೆ. ರವಿಕಾಂತನರಳಿದ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಲಾರ್ದೆ, ಅವನ ಪ್ರೀತಿಯನ್ನು ತಿಳಿದುಕೊಳ್ಳಲಾರ್ದೆ ಅವನ ಮನೆಯನ್ನು ಒಡೆಯಲು ಬಂದ ಕರ್ಮದ ಸೊಸೆ ಅಕ್ಕ ನಾನು. ಅಣ್ಣ ತಮ್ಮಂದಿರನ್ನು ದೂರ ಮಾಡಿದ ಪಾಪಿ ಅಕ್ಕ ನಾನು. ಕೊಡಬಾರದ ಕಷ್ಟವನ್ನು ಕೊಟ್ಟು ಪಡಬಾರದ ಹಿಂಸೆಯನ್ನು ಪಟ್ಟು, ಇಲ್ಲಕ್ಕ, ನನ್ನಂತ ಪಾಪಿಗೆ ಸರಿಯಾದ ಶಿಕ್ಷಣ ಆಗಿದ್ಯಕ್ಕ.
ದೇವಿಕಾ, ಯಾಕಮ್ಮ ಕಡೆಗೂ ನೀನು ಮಾಡಿದ ತಪ್ಪಿಗೆ ಈ ರೀತಿ ಎಲ್ಲ ಶಿಕ್ಷೆ ಆಯ್ತಾ? ನೀನು ಮಾಡಿರೋ ತಪ್ಪನ್ನು ನನ್ನ ಹೊಟ್ಟೆಲ್ ಹಾಕುತ್ತಿದ್ದೆ. ಆದ್ರೆ ಏನ್ ಮಾಡೋದು, ಆ ದೇವರು ಆ ರೀತಿ ನಮ್ಮ ಹಣೆ ಬರವನ್ನು ಕೂಡಿಸ್ಲಿಕ್ಕೆ ಕೊಡ್ಲೇ ಇಲ್ಲ ದೇವಿಕಾ, ಕೂಡಿಸ್ಕೊಡ್ಲೇ ಇಲ್ಲ.
ನೋಡಿದೆಯೇ ನಮ್ಮ ಕಾವೇರಿ, ತಾನು ಮಾಡಿದ ತಪ್ಪೆಂದು ಅರಿತುಕೊಂಡು ಬಾಳಬೇಕೆಂದರೆ ಬಾಳಲು ಬಿಡುವುದಿಲ್ಲ ಆ ವಿಧಿ.
ಹೆಂಡತಿ ಬಣ್ಣದ ಮಾತಿಗೆ ಮರುಳಾಗಿ ನಿಮಗೆ ಕೊಡಬಾರದ ಕಷ್ಟ ಕೊಟ್ಟೆನ ನನ್ನೆಲ್ಲರೂ ಕ್ಷಮಿಸಿಬಿಡಿ. ನಮ್ಮ ರಕ್ತ ಸಂಬಂಧಕ್ಕೆ ಬೆಂಕಿ ಹಚ್ಚಲು ಬಂದ ಈ ಚಾಂಡಲಿಗೆ ಆ ದೇವರು ಒಳ್ಳೆಯ ಶಿಕ್ಷೆ ಕೊಟ್ಟಿರುವನು.
ದೇವಿಕಾಗೆ ದೇವರು ಸರಿಯಾದ ಶಿಕ್ಷೆ ಕೊಟ್ಟ. ಆದರೆ ಈ ಲಪಂಗ್ ನನ್ನ ಮಕ್ಕಳಿಗೆ ಯಾರು ಕೊಡ್ಬೇಕ್ರಿ ಅಪ್ಪ ಶಿಕ್ಷೆ?
ಏ ಶ್ರೀಪತಿ, ನಮ್ಮ ಅಣ್ಣಕ್ಕಿಂತ ನಮಗೆ ತಿರುಗಿ ಬೀಳುವ ತಿರುಬೋಕಿ ನನ್ನ ಮಗನೇ.
ನಾನಲ್ಲೋ ತಿರ್ಬೋಕಿ, ತಿರ್ಕೊಂಡ್ ತಿನ್ನೋರ್ ತಾಕ ಹೊರ್ಕೊಂಡ್ ತಿನ್ನೋ ನನ್ನ ಮಕ್ಕಳು ನೀವು, ನೀವು ತಿರುವಾಕಿ ನನ್ನ ಮಕ್ಕಳು.
ಏ ಆಲಕಾರನ ಮಗನೇ, ಕಳ್ಳನಂತೆ ನಮ್ಮ ಜೊತೆನೇ ಇದ್ದು ನಮ್ಮ ಗುಟ್ಟನ್ನೆಲ್ಲ ತಿಳಿದುಕೊಂಡು ಈ ಕಂತಿನ ಮಕ್ಕಳ ಮುಂದೆ ಬಗಳುವೇನೆ ಶೇಖರಣೆ.
ಏ ಉಗ್ರಯ್ಯ, ನಮಗೆ ಕಂತ್ರಿ ನನ್ನ ಮಕ್ಕಳ ಎನ್ನುವೆ ಆ ಹಂದಿ ನನ್ನ ಮಗನೇ, ನಿನ್ನ ಸಾವಿನ ಸಮಯ ಹತ್ತಿರವಾಯಿತು. ಅನುಭವಿಸು ಈ ಸಿಂಹದ ಗರ್ಜನೆಯಾಟನ್ನು.
ಬೇಡ ಗುರು, ಬೇಡ. ಆತುರಪಟ್ಟು ಅನಾಹುತ ಮಾಡಬೇಡಿ. ಅವರು ಮಾಡಿದ ಕರ್ಮವನ್ನು ಅವರೇ ಅನುಭವಿಸುತ್ತಿದ್ದಾರೆ. ಇದೊಂದು ಸಾರಿ ಬಿಟ್ಟು ಬಿಡಿ, ಬದುಕಿಕೊಳ್ಳಲಿ.
ಈ ಸಮಾಜ ಘಾತುಕರನ್ನು ಬದುಕಲು ಬಿಟ್ಟರೆ ಭಯ ಎನ್ನುವುದೇ ಇರುವುದಿಲ್ಲ ಇಂಥ ದೇಶದ್ರೋಹಿಗಳಿಗೆ. ಲೇ ಉಗ್ರಯ್ಯ ಪಾಟೀಲ, ಇನ್ನೊಬ್ಬರ ಪ್ರಾಣ ತೆಗೆಯುವ ನಿಮಗೆ ಅದರ ನೋವು ನೀವು ಅನುಭವಿಸಬೇಕು. ಅಣ್ಣ, ಎತ್ತು ನಿನ್ನ ಪರಶುರಾಮನ ಕೊಡ್ಲಿಯನ್ನು, ಕತ್ತರಿಸು ಇವರ ಅಂಗಾಂಗಗಳನ್ನು.
ಆ ಬ್ರಹ್ಮ,
ನಿಲ್ಲಿ ಅಣ್ಣ, ಇವರನ್ನು ಕೊಲೆಗೈದು ನೀವೇಕೆ ಅಪರಾಧಿಗಳಾಗಿರುವಿರಿ? ಇವರಿಗೆ ಕಾನೂನು ಪ್ರಕಾರ ಶಿಕ್ಷೆ ನಾನು ಕೊಡಿಸುವೆ.
ರವಿಕಾಂತ್, ನಿಮ್ಮ ಕಾನೂನಿನ ಮೇಲೆ ನಮಗೆ ನಂಬಿಕೆ ಇಲ್ಲ. ನಿಮ್ಮ ಕಾನೂನನ್ನೇ ಕೊಂಡುಕೊಳ್ಳುವ ಖದೀಮರು ಇವರು. ನ್ಯಾಯ ದೇವತೆ ಕಣ್ಣಿಗೆ ಕಣ್ಣು ಮಣ್ಣೆರಚಿ ಸ್ವಲ್ಪ ದಿನದಲ್ಲಿ ಆಚೆ ಬಂದು ಅಮಾಯಕರ ಮೇಲೆ ಮತ್ತೆ ಹಟ್ಟಹಾಸದಿಂದ ಮೆರೆಯುತ್ತಾರೆ. ಇವರ ಅನ್ಯಾಯಕ್ಕೆ ಅಂತ್ಯ ಹಾಡುವೆ. ಅನುಭವಿಸು ಈ ಕೊಡಲಿಯ ದಂಡ.
ಬೇಡ ಗುರು ಬ್ರಹ್ಮ, ನಾವು ಮಾಡಿದ್ದನ್ನು ಕ್ಷಮಿಸಿ ನಮಗೆ ಬದುಕಲು ಇನ್ನೊಂದು ಅವಕಾಶ ಕೊಡಿ. ಇನ್ನು ಮುಂದಾದರೂ ನಾವು ಒಳ್ಳೆಯವರಾಗಿ ಬದುಕುತ್ತೇವೆ.
ಜನರ ಮಧ್ಯೆ ಒದ್ದು ಸಂಧಿ ಒಳಗೆ ಕಾಲು ಹಿಡಿದು ಕತ್ತು ಕತ್ತರಿಸುವ ಖದೀಮರು ನೀವು. ನಿಮ್ಮನ್ನು ನಂಬಬಹುದೇ? ಇಲ್ಲ ಬದುಕಲು ಬಿಡಬೇಕೇ? ನಿಮ್ಮನ್ನು ಹಾಗೆ ಬಿಟ್ಟರೆ ನಮ್ಮ ಶೇಡಿನ ಜ್ವಾಲೆ ನಂದಲಾರದು. ಮುಗಿಯಿತು ಮಕ್ಕಳ ನಿಮ್ಮ ಕತೆ.
ಹಂಗ ಕತ್ತರಿಸ.
ಬೇಡ ಗುರು ಬ್ರಹ್ಮ, ನನ್ನ ಮೇಲೆ ನಿಮಗೆ ಗೌರವವಿದ್ದರೆ ಬಿಟ್ಟು ಬಿಡಿ ಅವರನ್ನು, ಎಲ್ಲಾದರೂ ಬದುಕಿಕೊಳ್ಳಲಿ.
ಅಣ್ಣ ಹೇಳುವುದನ್ನು ಸ್ವಲ್ಪ ಕೇಳಿ ಅಣ್ಣ. ಈ ಉಗ್ರಯ್ಯ ಪಾಟೀಲ್ ಮಾಡಿರುವ ಗಣಂದರಿ ಕೊಲೆಗಳಲ್ಲಿ ಸಾಕ್ಷಿ ಇವೆ. ಇವರಿಗೆ ಕಾನೂನು ಪ್ರಕಾರ ನಾನು ಶಿಕ್ಷೆ ಕೊಡಿಸುವೆ. ಪಿಸಿ.
Yes sir.
ಎಳೆದುಕೊಂಡು ನಡೆ ಇವರಿಬ್ಬರನ್ನು.
ರಾಜಕೀಯ ದುರಾಶೆಯಿಂದ ಈ ಸಮಾಜಕ್ಕೆ ಮಾಡಬಾರದ ಏಷಿ ಕೆಲಸ ಮಾಡಿರುವ ನಮ್ಮನ್ನು ನೀವು ಕೊಂದು ನೀವೇಕೆ ಅಪರಾಧಿಗಳಾಗಿವಿರಿ? ನಾವು ಮಾಡಿದ ಕೃತ್ಯಕ್ಕೆ ನಾವೇ ಜೈಲು ಶಿಕ್ಷೆ ಅನುಭವಿಸುತ್ತೇವೆ. ಬರುತ್ತೇವೆ ಬ್ರಹ್ಮಗುರು, ಮತ್ತೆ ತಿರುಗಿ ಬಂದೇ ಬರುತ್ತೇವೆ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ದೀನ ಬಂಧು ದಯಾ ಸಿಂಧು, ದೀನ ಬಂಧು ದಯಾ ಸಿಂಧು, ಕರುಣಿಸು ತಂದೆ ಓ ಪುಟ್ಟ ರಾಜ, ಕರುಣಿಸು ತಂದೆ ಓ ಪುಟ್ಟ ರಾಜ, ಕರುಣಿಸು ತಂದೆ ಓ ಪುಟ್ಟ ರಾಜ. ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಭೋಲೆ ಬಾಬಾ ಕಿ, ಭೋಲೆ ಬಾಬಾ ಕಿ, ವಂದೇ ವಂದೇ.